ನಮಸ್ಕಾರ ಡಿ ಎಮ್ ಟಿವಿಗೆ ಸ್ವಾಗತ ನಾನು ಭಾಸ್ಕರ್ ಎಂ ನಗರದ ದೀಪ ಸ್ವಚ್ಛತೆಯ ದೀಪ ಸುಂದರವಾದ ಅಚ್ಚುಕಟ್ಟಾದ ಬದುಕಿನ ದೀಪ ನಮ್ಮ ನಗರದ ತುಂಬೆಲ್ಲ ಬೆಳಗಲಿ ನಮ್ಮ ನಿಮ್ಮ ಜೀವನದಲ್ಲಿ ಆರೋಗ್ಯ ಹೆಚ್ಚು ಬೆಳಗುವಂತಾಗಲಿ ಅನ್ನುವಂತಹ ವಾಕ್ಯದೊಂದಿಗೆ ಕೊಟ್ಟು ಅವರು ಏನಪ್ಪ ಅಂತಂದರೆ ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೀತಿಯಲ್ಲಿ ಕೂಡ ಅವರು ಏನು ತೊಂದರೆ ತಮ್ಮದೇ ಆದ ಒಂದು ಇದರಲ್ಲಿ ಕೆಲಸ ಮಾಡ್ತಕ್ಕಂಥ ಸೈವೆ ಧೈರ್ಯ ಕೊಟ್ಟು ಅವರಿಗೆ ಏನು ಮುಂದುವರಿಸ್ತಕ್ಕಂಥ ಕೆಲಸ ಈ ಒಂದು ಅವರಿಗೆ ಧೈರ್ಯ ಕೊಟ್ಟಾಗ ಮಾತ್ರ ಅವ್ರಿಗೆ ಏನಪ್ಪ ಅಂತಂದರೆ ಹೆಚ್ಚಿನ ಕೆಲಸ ಮಾಡೋದಕ್ಕೆ ಅನುಕೂಲ ಆಗ್ತದೆ ಅಂತಕ್ಕಂಥ ಮಾತು ಕೂಡ ಈ ಸಂದರ್ಭದಾಗ ಯಾಕೆ ಬರ್ತೀವಿ ಹೀಗಾಗಿ ಇವತ್ತು ಅಂದ್ರೆ ಪೂರ್ವ ಕಾರ್ಮಿಕರ ಸಾಧನೆ ಕೆಲಸ ಇವತ್ತು ನೋಡಿದಾಗ ಸಾಕಷ್ಟು ಇರುತ್ತೆ ಅವರು ತೊಂದರೆ ಪಟ್ಟು ಕಷ್ಟಪಟ್ಟು ಇವತ್ತು ಹೇಳ್ಬೋದು ಗಡಿಪ ಭಾಗದಿಂದ ಯಾವ ರೀತಿ ಸೇನಾನಿಗಳು ಮತ್ತು ಭಾರತದ ನಮ್ಮ ರೈತರ ಬೆನ್ನೆಲುಬಾಗಿರುವ ರೈತರು ಅದೇ ರೀತಿ ಮಾನ್ಯ ಪಟ್ಟಣದ ಅಭಿವೃದ್ಧಿಗೆ ಹೆಸರಾದಂತಹ ನಮ್ಮ ಪೌರಕ ಪೌರ ಕಾರ್ಮಿಕ ಅವರಿಗೆ ಅವರು ಎಷ್ಟುಗಳಿದ್ರು ಸಾಲರು ಅವರ ಒಂದು ಕಷ್ಟದಲ್ಲಿ ಬೆಳಗ್ಗೆ ಮುಂಜಾನೆದ್ದು ಚಳಿಯಲ್ಲಿ ಮಳೆಯಲ್ಲಿ ಬಂದು ಮಾಲಿ ಪಟ್ಟಣನ ಸ್ವಚ್ಛಗೊಳಿಸಿ ನಮ್ಮ ಪೌರ ಕಾರ್ಮಿಕ ನಮ್ಮ ಪೌರ ಸದಸ್ಯರ ಎಲ್ಲರಿಗೂ ಜನಪ್ರತಿನಿಧಿಗಳಿಗೂ ಅವರು ಹೆಸರು ತರಲಿಕ್ಕೆ ಸಹಕಾರಿಯಾಗಿದ್ದಾರೆ ಅವರೆಲ್ಲರಿಗೂ ದೇವರು ಆಯುಷ್ಯ ಆರೋಗ್ಯ ಸಂಪತ್ತು ಪಟ್ಟು ಕಾಣಿಸಲಿ ಪೌರ ಕಾರ್ಮಿಕರಲ್ಲಿ ಮನವಿ ತಾವೆಲ್ಲರೂ ತಮ್ಮ ಮಕ್ಕಳಿಗೆ ಉತ್ತಮವಾದ ಶಿಕ್ಷಣ ನೀಡಿ ಶಿಕ್ಷಣದಿಂದಲೇ ಏನಾದರೂ ಸಾಧ್ಯವಾಗುತ್ತದೆ ಭಾರತ ರಾಷ್ಟ್ರವನ್ನು ಬಲಿಷ್ಠವಾಗಿ ನಿರ್ಮಾಣ ಮಾಡಲಿಕ್ಕೆ ಶಿಕ್ಷಣ ಮತ್ತು ಯುವಶಕ್ತಿ ಸಹಕಾರಿಯಾಗ್ತದೆ ಅಂತ ಹೇಳ್ತಾ ನಾನು ಮಾತನಾಡ್ತೇನೆ ಜಯ ಜಯ ಕಾರಣ ಈ ಒಂದು ಈ ವರ್ಷದ ಘೋಷವಾಕ್ಯದೊಂದಿಗೆ ನನ್ನ ಅನಿಸಿಕೆ ಪ್ರಕಾರ ಈ ಪೌರ ಸೇವಾ ನೌಕರರು ಪೌರ ಕಾರ್ಮಿಕರು ಬದಲಾಗಿ ಪೌರ ಸೈನಿಕರು ಅಂದ್ರೆ ಆಗಲಿ ಯಾಕಂದ್ರೆ ದೇಶದ ಮಿಲಿಟರಿ ಸೈನಿಕರು ಹಾಗೂ ನಮ್ಮ ಪುರಸಭೆಯ ಎಲ್ಲ ನಗರವನ್ನು ಸ್ವಚ್ಛತೆ ಮಾಡುವಂತ ಪೌರ ಸೇವಾ ನೌಕರರು ಕಾರ್ಮಿಕ ಬದಲಾಗಿ ಸೈನಿಕರ ಗದ್ದಿಗೆ ಅಡ್ಡಿಲ್ಲ ಅಂತ ನನ್ನ ವ್ಯಕ್ತಿಕ ಅಭಿಪ್ರಾಯ ಹೀಗೆ ಅವರಿಗೆ ಮಾಜಿ ಅಧ್ಯಕ್ಷರು ಈ ವ್ಯಕ್ತಪಡಿಸಿದ ಹಾಗೆ ಅವರ ಕಾರ್ಮಿಕರಿಗೆ ಈಗಾಗಲೇ ಎರಡ್ ಸಾವಿರದ ಹತ್ತು ಹನ್ನೊಂದರಲ್ಲಿ ಅರವತ್ತು ನಿಮಿಷಗಳನ್ನು ಹಂಚಿಕೆ ಮಾಡೋದಕ್ಕೆ ಪ್ರಸ್ತಾಪಿಸಿದರು ಅದನ್ನು ನಾವು ಪರಿಶೀಲನೆ ಮಾಡಿ ಅದು ಯಾವ ಹಂತದಲ್ಲಿದೆ ಮುಂದೆ ಏನು ಅವರು ಸೌಲಭ್ಯ ಸಿಗಬೇಕಾಗಿದೆ ನಿವೇಶನ ಹಂಚಿಕೆ ಮಾಡಲು ನಾನು ಅದ್ರ ಬಗ್ಗೆ ಪ್ರಯತ್ನ ಮಾಡ್ತೇನೆ ಹಾಗೂ ಈ ಪೌರಿಗಾರ ದಿನಾಚರಣೆ ನಿಮಿತ್ತ ಎಲ್ಲ ಪೌರಿಗಾರಿಕರಿಗೆ ಪ್ರತಿ ವರ್ಷ ಹೊರಗು ದಿನ ಏಳು ಸಾವಿರ ಪರಿಹಾರ ಧನ ಹಾಗೂ ಪ್ರತಿ ತಿಂಗಳು ಅವರಿಗೆ ಸಂಕಷ್ಟದ ಎರಡು ಸಾವಿರ ಪ್ರತಿ ತಿಂಗಳು ನಾವು ಸವಲತ್ತು ಕೊಡ್ತಾ ಇದ್ದೀವಿ ಅದು ಇಲ್ಲಿ ಅಲ್ಪ ದಿನಗಳಿಗೆ ಪೂರೈಸ್ತೀವಿ ಹಾಗೆ ಅವರಿಗೆ ವಸ್ತ್ರವರಣ ರೇನ್ ಕೋಟ್ ಆಗಲಿ ಯಾವ ಸಿಟಿ ಇಕ್ವಿಪ್ಮೆಂಟ್ಸ್ ಆಗಲಿ ಯಾವುದೇ ಭಾಷೆಯಲ್ಲಿ ನಾವು ಪೂರೈಕೆ ಮಾಡ್ತಾ ಇದ್ದೀವಿ ಹಾಗೂ ಅವರಿಗೆ ಯಾವುದೇ ಮುಂದುವರಿದ ಬರದ ಹಾಗೆ ನಾನು ಅವರ ಅವರಿಗೆ ಸ್ಪಂದಿಸ್ತೇನೆ ಮತ್ತೊಮ್ಮೆ ಎಲ್ಲ ಕಾರ್ಮಿಕರಿಗೆ ಈ ಒಂದು ಸಂತೋಷದ ಕಾರ್ಮಿಕರ ಪುರಸಭೆ ಕಾರ್ಮಿಕರ ಸಂತೋಷದಿಂದ ಇವತ್ತು ತರದೇ ಒಂದು ರೀತಿಯಲ್ಲಿ ಸಮಾಜ ಕೆಲಸ ಮತ್ತು ತಿಳಿಗೊಳಿಸತಕ್ಕಂಥ ಕೆಲಸ ಈ ಪುರಸಭೆ ಕಾರ್ಮಿಕರ ಕರ್ತವ್ಯ ಅಂತ ಒಂದು ಸಂತೋಷ ಆ ಕರ್ತವ್ಯ ನೀಗಿಸಬೇಕಾದ್ರೆ ಪುರಸಭೆಯ ಕಾರ್ಮಿಕರು ಬಹಳ ಅನುಕಂಪದ ರೀತಿಯಲ್ಲಿ ವರ್ತಿಸಿ ಜನರ ಸೇವೆ ಮಾಡ್ತಕ್ಕಂಥ ಇವತ್ತು ಪುರಸಭೆಯ ಕಾರ್ಮಿಕರಂತ ನಾನು ಗಂಟಾಗವಾಗಿ ಹೇಳ್ತೀನಿ ಇವತ್ತು ಇಡೀ ಇವತ್ತೇನು ಬಂದ ಪುರಸಭೆ ಕಾರ್ಮಿಕರು ಇದಾರಂತೆ ಇವತ್ತೇನು ಬಂದರೆ ಮಾನ್ಯ ಪಕ್ಷಣ ಇವತ್ತು ಸ್ವಚ್ಛತೆಯನ್ನ ಕಾಣ್ತಕ್ಕಂಥ ಇದು ನಮಗೆ ಕಾಣ್ತದೆ ಹೀಗಾಗಿ ಅವರ ಕರ್ತವ್ಯ ಬಹಳ ಮುಖ್ಯವಾದಂಥದ್ದು ಹೊರದವೇ ಕಾರ್ಮಿಕರ ಕರ್ತವ್ಯ ಬಹಳ ಮುಖ್ಯವಾದಂಥದ್ದು ಅದ್ರ ಜೊತೆಗೆ ಅವ್ರಿಗೆಷ್ಟು ನಾವು ನಮ್ಮಲ್ಲೇ ಅವರು ಎಳೆದವರು ಸಹ ಮಾತು ಕೂಡ ಈ ಸಂದರ್ಭ ಆ ಒಂದು ನೆನಪಿನಗೋಸ್ಕರ ಸಮಾಜ ಆದಂಥ ರೀತಿಯಲ್ಲಿ ಸ್ಪೋರ್ಟ್ಸ್ ಯುದ್ಧಪಡಿಸಿ ಆಗ ಪಾಠಗಳ ವಿಜೇತ ಆದಂತವರಿಗೆ ಇವತ್ತೇನು ಬಂದರೆ ಬಹುಮಾನ ವಿಸ್ತರಣೆ ಕಾರ್ಯಕ್ರಮ ಈ ಒಂದು ಸಂದರ್ಭದಲ್ಲಿ ಹಂಚಿಕೊಂಡು ಇವತ್ತು ಎಲ್ಲರಿಗೂ ಪ್ರಮಾಣ ಸೂಚನೆ ಕೊಡ್ತಕ್ಕಂಥ ಆಗಿದ್ದಾರೆ ಮಾತುಗಳು ಈ ಸಂದರ್ಭ ಹೀಗಾಗಿ ಇಂಥ ಒಂದು ಕಾರ್ಯಕ್ರಮ ಭಾಳ ಅಚ್ಚುಕಟ್ಟಾಗಿವೆ ಇವತ್ತು ಮಾನ್ಯ ಪುರಸಭೆಯಲ್ಲಿ ಒಳ್ಳೆಯ ರೀತಿಯಿಂದ ಒಳ್ಳೆಯ ಒಂದು ಸಂತೋಷ ಸಡಗದಿಂದ ಈ ಕಾರ್ಯಕ್ರಮ ಇವತ್ತು ಇರುತ್ತೆ ಏರ್ಪಡಿಸಿ ಇವತ್ತು ಪೌರ ಕಾರ್ಮಿಕರ ಮನಸ್ಸು ಸಂತೋಷಗೊಳ್ತಕ್ಕಂಥ ಕೆಲಸ